ಹೆಲೋ ಫ್ರೆಂಡ್ಸ್, ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. ಈ ದಿನ ನಾವು 6ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 2, ಇದು ಪರಿಷ್ಕೃತ 2024 ಪಠ್ಯಪುಸ್ತಕ. ಈ ವಿಷಯದಲ್ಲಿ ಪೌರನೀತಿ ಭಾಗದ ಅಧ್ಯಾಯ 19 ಮಾನವ ಹಕ್ಕುಗಳು ಮತ್ತು ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು, ಈ ಪಾಠಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ಬನ್ನಿ ನೋಡೋಣ. ಫ್ರೆಂಡ್ಸ್, ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಹಳಷ್ಟು ಜನ ಬಹಳ ಕಮೆಂಟ್ಸ್ ಮಾಡ್ತಾ ಇದ್ದಾರೆ, thank you so much ಅಂತ ಹೇಳಿಬಿಟ್ಟು ನನಗೆ ಬಹಳ ಖುಷಿ ಆಗ್ತಾ ಇದೆ ಅದನ್ನು ನೋಡಿ. ನಿಮ್ಮ ಕಮೆಂಟಲ್ಲಿ ಒಂದು ನಿಮ್ಮ ಹೆಸರನ್ನು ಇದು ಮಾಡಿ, ನಾನು ಡೆಫಿನೆಟ್ಲಿ ನಿಮ್ಮ ಹೆಸರಿಂದ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಮತ್ತು ಪ್ಲೀಸ್ ಹೇಳಿ ನಿಮಗೆ ಯಾವ ಒಂದು ತರಗತಿಯ ಯಾವ ವಿಷಯಕ್ಕೆ ಯಾವ ಒಂದು ನೋಟ್ಸ್ ಬೇಕು ಅಂತ ಹೇಳಿಬಿಟ್ಟು. ನನಗೆ ಮ್ಯಾಥ್ಸ್ ಮಾಡಿ, ಸೈನ್ಸ್ ಮಾಡಿ ಅಂತ ಹೇಳಿಬಿಟ್ಟು ನೀವು ಮೆಸೇಜ್ ಮಾಡ್ತಾ ಇದ್ದೀರಾ, ರಿಪ್ಲೈ ಮಾಡ್ತಾ ಇದ್ದೀರಾ, ಬಟ್ ಆದರೆ ಯಾವ ತರಗತಿಯ ಗೆ ಬೇಕಾಗಿರೋದು ಅಂತ ಹೇಳಿಬಿಟ್ಟು ಕೇಳ್ತಾ ಇಲ್ಲ. ಸೊ ಪ್ಲೀಸ್ ಅದನ್ನು ಮೆನ್ಷನ್ ಮಾಡಿ. ಸೊ ಬನ್ನಿ, ಮೊದಲನೇದಾಗಿ ಅಭ್ಯಾಸಗಳಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಹಕ್ಕು ಎಂದರೆ ನಾಗರಿಕರಿಗೆ ಇರಬೇಕಾದ ಅಧಿಕಾರ. ಮೂಲಭೂತ ಹಕ್ಕುಗಳು 6 ಇವೆ. ಬಾಲಕಾರ್ಮಿಕ ನಿಷೇಧ ಕಾಯ್ದೆ 1986ರಲ್ಲಿ ಜಾರಿಗೆ ತರಲಾಯಿತು. ನಮ್ಮ ಭಾಷೆ ಸಂಸ್ಕೃತಿಯನ್ನು ರಕ್ಷಿಸಲು ನಮಗೆ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಅವಕಾಶ ನೀಡಿದೆ. ಇದಿಷ್ಟು ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಲಾಗಿದೆ. ಎರಡನೆಯ ಮೇನ್ ಬಂದ್ಬಿಟ್ಟು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಸೊ ಬನ್ನಿ ನೋಡೋಣ. ಮೊದಲನೇ ಪ್ರಶ್ನೆ, ಮಾನವ ಹಕ್ಕುಗಳು ಎಂದರೇನು? ಉತ್ತರ, ವ್ಯಕ್ತಿ ಗೌರವಿತ ಜೀವನ ನಡೆಸಲು ಹಾಗೂ ತನ್ನ ವ್ಯಕ್ತಿತ್ವ ವಿಕಾಸಗೊಳ್ಳಲು ಸಹಾಯಕವಾಗುವಂತಹ ಅವಕಾಶಗಳನ್ನು ಮಾನವ ಹಕ್ಕುಗಳು ಎನ್ನುವರು. ಮತ್ತೊಮ್ಮೆ, ವ್ಯಕ್ತಿ ಗೌರವಯುತ ಜೀವನ ನಡೆಸಲು ಹಾಗೂ ತನ್ನ ವ್ಯಕ್ತಿತ್ವ ವಿಕಾಸಗೊಳ್ಳಲು ಸಹಾಯಕವಾಗುವಂತಹ ಅವಕಾಶಗಳನ್ನು ಮಾನವ ಹಕ್ಕುಗಳು ಎನ್ನುವರು. ಓಕೆ, ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು ಮಕ್ಕಳ ಹಕ್ಕುಗಳನ್ನು ಪಟ್ಟಿ ಮಾಡಿ. ಅಂದರೆ ಮಕ್ಕಳ ಹಕ್ಕುಗಳನ್ನು ಯಾವ್ಯಾವ ಹಕ್ಕುಗಳಿದೆ ಅಂತ ಹೇಳಿಬಿಟ್ಟು ಪಟ್ಟಿ ಮಾಡಿ. ನಾನು ಪಾಯಿಂಟ್ ವೈಸ್ ಬರೆದಿದ್ದೀನಿ. ಫ್ರೆಂಡ್ಸ್, ಒಂದು ಮಾತು ನೆನ್ಪಿಟ್ಕೊಳ್ಳಿ, ಸಮಾಜವನ್ನು ನಾವು ಆ ಪಾಯಿಂಟ್ ಮೂಲಕ ಕಲಿತ್ರೆ ಬಹಳ ಈಸಿಯಾಗಿ ನಿಮಗೆ ಎಕ್ಸಾಮ್ಸಲ್ಲಿ ಆನ್ಸರ್ಗಳನ್ನು ನೆನ್ಪಿಟ್ಕೊಳಕ್ಕೆ ಬಹಳ ಈಸಿ ಆಗುತ್ತೆ ಮತ್ತು ಕಲಿಯೋಕ್ಕೂ ಸಹ ಬಹಳ ಈಸಿ ಆಗುತ್ತೆ. ಸೊ ಬನ್ನಿ, ಫಸ್ಟ್ನೇ ಪಾಯಿಂಟ್, ಪ್ರತಿಯೊಬ್ಬ ಮಗು ತನ್ನ ಬಾಲ್ಯ ಜೀವನವನ್ನು ತಂದೆ ತಾಯಿಯೊಂದಿಗೆ ನಡೆಸುವ ದೈಹಿಕ ರಕ್ಷಣೆ, ಆಹಾರ, ಶಿಕ್ಷಣ, ಆರೋಗ್ಯ ಸೌಲಭ್ಯಗಳನ್ನು ಪಡೆಯುವ ಹಕ್ಕನ್ನು ಪಡೆದಿರುತ್ತದೆ.
ಎರಡನೇ ಹಕ್ಕು, ಜನಾಂಗ, ಲಿಂಗ, ಬಣ್ಣ, ಧರ್ಮ ಹಾಗೂ ವಿಕಲಚೇತನರ ಆಧಾರದ ಮೇಲೆ ತಾರತಮ್ಯವಿಲ್ಲದ ನಾಗರಿಕ ಹಕ್ಕುಗಳನ್ನು ಮಕ್ಕಳು ಹೊಂದಿರುತ್ತಾರೆ. ಮುಂದಿನ ಹಕ್ಕು, ಭಾರತ ಸಂವಿಧಾನದಲ್ಲಿ 14 ವರ್ಷದೊಳಗಿನ ಮಕ್ಕಳಿಗೆ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣಕ್ಕೆ ಅರ್ಹತೆ ಪಡೆದಿರುತ್ತಾರೆ. ಇದಿಷ್ಟು ಕೆಲವೊಂದು ಮಕ್ಕಳ ಹಕ್ಕುಗಳ ಪಟ್ಟಿಗಳಲ್ಲಿ ಸೇರಿದೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಮೂಲಭೂತ ಹಕ್ಕುಗಳು ಎಂದರೇನು? ಅವು ಯಾವುವು? ಉತ್ತರ, ಸಂವಿಧಾನದಲ್ಲಿ ಹೇಳಲಾದ ಹಾಗೂ ರಕ್ಷಿಸಲಾಗಿರುವ ಹಕ್ಕುಗಳನ್ನು ಮೂಲಭೂತ ಹಕ್ಕುಗಳು ಎಂದು ಕರೆಯುವರು. ಅವು ಯಾವುವೆಂದರೆ, ಸಮಾನತೆಯ ಹಕ್ಕು. ಮೂಲಭೂತ ಹಕ್ಕುಗಳು ಆರಿವೆ, ಅದು ಗೊತ್ತು, ಅವು ಯಾವುವು ಅಂತ ಹೇಳ್ಬಿಟ್ಟು ಪಟ್ಟಿ ಮಾಡ್ತಾ ಇದ್ದೀವಿ. ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ಓಕೆ, ನೆಕ್ಸ್ಟ್ ಪ್ರಶ್ನೆ, ಮೂಲಭೂತ ಕರ್ತವ್ಯಗಳನ್ನು ಸ್ವಯಂ ಸ್ಫೂರ್ತಿಯಿಂದ ನಾವೇಕೆ ಪಾಲಿಸಬೇಕು? ನಾವೇಕೆ ಪಾಲಿಸಬೇಕು ಮೂಲಭೂತ ಕರ್ತವ್ಯಗಳನ್ನು ಅಂತ ಹೇಳಿಬಿಟ್ಟು. ಉತ್ತರ, ಮೂಲಭೂತ ಕರ್ತವ್ಯಗಳು ಪ್ರಜಾಪ್ರಭುತ್ವದ ಮೂಲ ತತ್ವಗಳನ್ನು ಕಾಪಾಡುತ್ತವೆ, ಸಮಾಜದಲ್ಲಿ ಶಿಸ್ತು ಮತ್ತು ಸಹಬಾಳ್ವೆಯನ್ನು ಕಾಪಾಡುತ್ತವೆ, ದೇಶದ ಪ್ರಗತಿಗೆ ಪ್ರೇರಣೆ ನೀಡುತ್ತವೆ, ದೇಶದ ಉತ್ತಮ ನಾಗರಿಕರಾಗಲು ಪ್ರೇರೇಪಿಸುತ್ತವೆ. ಇದಿಷ್ಟು ನಾವು ಮೂಲಭೂತ ಕರ್ತವ್ಯಗಳನ್ನು ಏಕೆ ಸ್ವಯಂ ಸ್ಫೂರ್ತಿಯಿಂದ ಪಾಲಿಸಬೇಕು ಅನ್ನೋದಕ್ಕೆ ಉತ್ತರ. ಇದಿಷ್ಟೇ ಅಲ್ಲದೆ ನೀವು ಇನ್ನೂ ಹೆಚ್ಚಿನ ಪಾಯಿಂಟ್ಸ್ಗಳನ್ನು ಬರಿಬೋದು. ಓಕೆ, ನೆಕ್ಸ್ಟ್ ಐದನೇ ಪ್ರಶ್ನೆ ಬಂದ್ಬಿಟ್ಟು, ಸಮಾನತೆಯ ಹಕ್ಕು ಎಂದರೇನು? ಕಾನೂನಿನ ಮುಂದೆ ಎಲ್ಲರೂ ಸಮಾನರು, ಯಾರೇ ಆಗಲಿ ಕಾನೂನಿಗಿಂತ ದೊಡ್ಡವರಲ್ಲ ಮತ್ತು ಎಲ್ಲರಿಗೂ ಕಾನೂನಿನ ಸಮಾನ ರಕ್ಷಣೆ ದೊರಕಬೇಕು ಎಂಬ ಅಂಶಗಳನ್ನು ಒಳಗೊಂಡಿರುವುದೇ ಸಮಾನತೆಯ ಹಕ್ಕು. ಮತ್ತೊಮ್ಮೆ, ಕಾನೂನಿನ ಮುಂದೆ ಎಲ್ಲರೂ ಸಮಾನರು, ಹೌದಲ್ವಾ? ಯಾರೇ ಆಗಲಿ ಕಾನೂನಿಗಿಂತ ದೊಡ್ಡವರಲ್ಲ ಮತ್ತು ಎಲ್ಲರಿಗೂ ಕಾನೂನಿನ ಸಮಾನ ರಕ್ಷಣೆ ದೊರಕಬೇಕು ಎಂಬ ಅಂಶಗಳನ್ನು ಒಳಗೊಂಡಿರುವುದೇ ಸಮಾನತೆಯ ಹಕ್ಕು. ಆರನೇ ಪ್ರಶ್ನೆ, ಸಾಮಾಜಿಕ ಮತ್ತು ಆರ್ಥಿಕ ಶೋಷಣೆ ಹೇಗೆ ನಡೆಯುತ್ತದೆ? ಉದಾಹರಣೆಗಳನ್ನು ಕೊಡಿ. ಸಾಮಾಜಿಕ ಮತ್ತು ಆರ್ಥಿಕ ಶೋಷಣೆ ನಡೀತಾ ಇದೆ ನಮ್ಮ ಸಮಾಜದಲ್ಲಿ ಈಗಲೂ ಕೂಡ, ಹಿಂದಿನ ಕಾಲದಿಂದನೂ ಮತ್ತು ಈಗಲೂ ಕೂಡ ನಡೀತಾ ಇದೆಯಲ್ವಾ? ಸೊ ಹೇಗೆ ನಡೀತಾ ಇದೆ ಅನ್ನೋದಕ್ಕೆ ನಾವು ಕೆಲವೊಂದು ನಿದರ್ಶನಗಳನ್ನು ಕೊಟ್ಟು ಬರಿಬೇಕಾಗತ್ತೆ. ಮೊದಲನೇದಾಗಿ ವರದಕ್ಷಿಣೆ ಪದ್ಧತಿ, ಹೌದು. ಎರಡನೇದಾಗಿ ಜಾತಿ ಆಧಾರದಲ್ಲಿ ಕೆಲಸಗಳನ್ನು ನೀಡೋದು.
ಲಿಂಗಭೇದಗಳನ್ನು ಮಾಡುತ್ತಾ ಕೆಲಸಗಳನ್ನು ಕೊಡಲು ನಿರಾಕರಿಸುತ್ತಾರೆ. ಉದಾಹರಣೆಗೆ ಇದು ಗಂಡ್ಮಕ್ಳೇ ಮಾಡಬೇಕಾಗಿರೋದು, ಹೆಣ್ಮಕ್ಳಿಗೆ ಇಲ್ಲಿ ಅವಕಾಶ ಇಲ್ಲ ಅಂತಾರೆ. ಸೊ ಈ ರೀತಿಯಾಗಿ ಲಿಂಗಭೇದಗಳನ್ನು ಮಾಡ್ತಾರೆ. ನೆಕ್ಸ್ಟು, ಶಿಕ್ಷಣದ ಅವಕಾಶಗಳು ಸಹ ಶ್ರೀಮಂತರು ಅಥವಾ ಪ್ರಭಾವಿ ವ್ಯಕ್ತಿಗಳಿಗೆ ಸೀಮಿತವಾಗಿದೆ. ಹೌದು, ಈಗಿನ ಕಾಲದಲ್ಲಿ ಇನ್ಫ್ಲೂಯೆನ್ಸ್ ಅನ್ನೋ ವರ್ಡು ಬಹಳ ಕಾಮನ್ ಆಗಿದೆ. ಇನ್ಫ್ಲೂಯೆನ್ಸ್ ತೊಗೊಂಡು ಬಂದರೆ ಅವನಿಗೆ ಕೆಲಸ, ಬಡವರಿಗೆ ಇಲ್ಲ. ಯಾರು ಇನ್ಫ್ಲೂಯೆನ್ಸ್ ತರಲ್ವೋ ಅವರಿಗಿಲ್ಲ. ಸೊ ಆ ಪಾಯಿಂಟ್ ಇದನ್ನು ಹೇಳ್ತಾ ಇದೆ. ನೆಕ್ಸ್ಟ್, ಮಹಿಳೆ ಮತ್ತು ಮಕ್ಕಳನ್ನು ಕಳ್ಳ ಸಾಗಾಣಿಕೆ ಮಾಡುತ್ತಿದ್ದಾರೆ. ಹೌದು, ಹ್ಯೂಮನ್ ಟ್ರಾಫಿಕ್. ನೆಕ್ಸ್ಟು, ಗಣಿಗಾರಿಕೆ, ಬೀಡಿ, ಪಟಾಕಿ ತಯಾರಿಕೆಯಲ್ಲಿ ಮಕ್ಕಳನ್ನು ದುಡಿಸಿ ಶೋಷಿಸುತ್ತಿದ್ದಾರೆ. ಇದಿಷ್ಟು ಸಾಮಾಜಿಕ ಮತ್ತು ಆರ್ಥಿಕ ಶೋಷಣೆಗೆ ಉದಾಹರಣೆಗಳಾಗಿದೆ. ನೀವಿನ್ನೂ ಹೆಚ್ಚಿನದಾಗಿ ಬರೀಬಹುದು. ಓಕೆ, ನೆಕ್ಸ್ಟ್, ಯಾವುದಾದರೂ ಮೂರು ಮೂಲಭೂತ ಕರ್ತವ್ಯಗಳನ್ನು ತಿಳಿಸಿ. ಬಹಳಷ್ಟು ಮೂಲಭೂತ ಕರ್ತವ್ಯಗಳಿದೆ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ. ಸೊ ನೋಡಿ, ಮೂಲಭೂತ ಕರ್ತವ್ಯಗಳು ಯಾವುವೆಂದರೆ, ಒಂದು, ಸಂವಿಧಾನ, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನು ಗೌರವಿಸುವುದು ಮೊದಲನೇ ಮೂಲಭೂತ ಕರ್ತವ್ಯ. ಭಾರತದ ವಿವಿಧತೆ ಮತ್ತು ಏಕತೆಯನ್ನು ರಕ್ಷಿಸುವುದು. ಮೂರನೇದಾಗಿ ದೇಶದ ರಕ್ಷಣೆಗೆ ಮುಂದಾಗುವುದು. ಇನ್ನು ಬಹಳಷ್ಟು ಮೂಲಭೂತ ಕರ್ತವ್ಯಗಳಿದೆ, ನೀವು ಅಷ್ಟನ್ನು ಬರಿಬೋದು. ಇಲ್ಲಿ ಮೂರು ಕೇಳಿದ್ದಾರೆ, ಹಾಗಾಗ್ಬಿಟ್ಟು ನಾನು ಮೂರನ್ನೇ ಬರೆದಿದ್ದೀನಿ. ಓಕೆ, ನೆಕ್ಸ್ಟ್ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತ ನೆಕ್ಸ್ಟ್ ಮೇನಲ್ಲಿ ಬರುತ್ತೆ. ಸೊ ಮೊದಲನೇ ಪಾಯಿಂಟು, ಮೂಲಭೂತ ಹಕ್ಕುಗಳ ಮಹತ್ವ. ಏನಕ್ಕೆ ಮೂಲಭೂತ ಹಕ್ಕುಗಳು ಇದೆ, ಮೂಲಭೂತ ಹಕ್ಕುಗಳ ಪ್ರಾಮುಖ್ಯತೆ ಏನು? ಮೊದಲನೇ ಪಾಯಿಂಟ್, ಪಾಯಿಂಟ್ ವೈಸ್ ಬರೆದಿದ್ದೀನಿ, ನೀವು ನೋಡಬಹುದು. ಮೂಲಭೂತ ಹಕ್ಕುಗಳು ರಾಜ್ಯದ ನಾಗರಿಕರನ್ನು ರಕ್ಷಿಸುತ್ತದೆ. ಜನರು ಸ್ವತಂತ್ರವಾಗಿ ಬದುಕಲು ಸಹಾಯಕವಾಗಿವೆ. ಎಲ್ಲರಿಗೂ ಒಂದೇ ರೀತಿಯ ಕಾನೂನನ್ನು ಜಾರಿಗೆ ತರಲು ಸಹಾಯಕವಾಗಿದೆ. ಶೋಷಣೆಯನ್ನು ನಿಷೇಧಿಸಲು ಸಹಾಯಕವಾಗಿವೆ. ಪ್ರತಿಯೊಬ್ಬ ಭಾರತೀಯ ತಮಗಿಷ್ಟ ಬಂದ ಧರ್ಮವನ್ನು ಅನುಸರಿಸಲು ಸಹಾಯಕವಾಗಿದೆ. ಇದು ವ್ಯಕ್ತಿಯ ವಿಕಾಸಕ್ಕೆ ಮತ್ತು ರಾಷ್ಟ್ರದ ಅಭ್ಯುದಯಕ್ಕೆ ಸಹಾಯಕವಾಗಿದೆ. 14 ವರ್ಷದೊಳಗಿನ ಮಕ್ಕಳಿಗೆ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣ ದೊರಕುವಂತಾಗಿದೆ. ವ್ಯಕ್ತಿಯು ತನ್ನ ವಿಚಾರಧಾರೆಗಳನ್ನು ಮುಕ್ತವಾಗಿ ಹಂಚಿಕೊಳ್ಳಬಹುದು. ನೆಕ್ಸ್ಟ್ ಕ್ವಶನ್, ಶಾಲಾ ವಠಾರದಲ್ಲಿ ವಿದ್ಯಾರ್ಥಿಗಳು ಮಾಡಬೇಕಾದ ಕರ್ತವ್ಯಗಳು ಯಾವುವು? ಅಂದರೆ ನಾವೆಲ್ಲರೂ ವಿದ್ಯಾರ್ಥಿಗಳಾಗಿದ್ದು ಯಾವ ರೀತಿಯಾಗಿ ಶಾಲಾ ವಠಾರದಲ್ಲಿ ನಮ್ಮ ಕರ್ತವ್ಯಗಳನ್ನು ಪಾಲಿಸಬೇಕು? ಶಾಲೆಯ ನಿಯಮಗಳನ್ನು ಪಾಲಿಸುವುದು, ಶಾಲೆಗೆ ಸರಿಯಾದ ಸಮಯಕ್ಕೆ ಹಾಜರಾಗುವುದು, ಪ್ರತಿನಿತ್ಯ ನೀಡಿದ ಗೃಹಪಾಠವನ್ನು ತಪ್ಪದೆ ಮಾಡುವುದು, ಶಾಲೆಯ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುವುದು, ಶಾಲಾ ಪೀಠೋಪಕರಣಗಳನ್ನು ಉತ್ತಮವಾಗಿ ಬಳಸಿಕೊಳ್ಳುವುದು, ಶಿಕ್ಷಕರೊಂದಿಗೆ ಗೌರವವಾಗಿ ವರ್ತಿಸಬೇಕು, ಶಾಲಾ ಸ್ವಚ್ಛತೆಯ ಬಗ್ಗೆ ಗಮನ ಹರಿಸಬೇಕು, ಲಿಂಗ ತಾರತಮ್ಯವಿಲ್ಲದ ಪರಿಸರವನ್ನು ಸೃಷ್ಟಿಸಲು ಸಹಕರಿಸಬೇಕು. ಮಾನವ ಹಕ್ಕುಗಳ ಮಹತ್ವ.
ವ್ಯಕ್ತಿಯ ಸರ್ವತೋಮುಖ ವ್ಯಕ್ತಿತ್ವ ವಿಕಾಸಕ್ಕೆ ಪೂರಕವಾಗಿವೆ. ಗೌರವಯುತ ಜೀವನಕ್ಕೆ ಬುನಾದಿಯಾಗಿವೆ. ಮಾನವೀಯ ಮತ್ತು ನ್ಯಾಯಯುತ ಸಮಾಜ ನಿರ್ಮಾಣಕ್ಕೆ ಪ್ರೇರಣೆಯಾಗಿವೆ. ವ್ಯಕ್ತಿ ಮತ್ತು ರಾಜ್ಯದ ನಡುವಿನ ಸುಮಧುರ ಬಾಂಧವ್ಯಕ್ಕೆ ಸೇತುವೆಯಾಗಿವೆ. ಜಾಗತಿಕ ಜೀವನದ ಜೀವಾಳ ಆಗಿವೆ. ಯಾವುದು? ಈ ಮಾನವ ಹಕ್ಕುಗಳು. ನೆಕ್ಸ್ಟು ಮಕ್ಕಳ ಹಕ್ಕುಗಳ ಮಹತ್ವ ನೋಡೋಣ. ಬಾಲ ಸಂರಕ್ಷಣೆ, ಶೋಷಣೆ, ನಿಂದನೆ ಮತ್ತು ನಿರ್ಲಕ್ಷ್ಯದಿಂದ ರಕ್ಷಣೆ ಸಿಗ್ತಾ ಇದೆ. ಶಿಕ್ಷಣದಲ್ಲಿ ಹೇಳಬೇಕಂದ್ರೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಸಿಗ್ತಾ ಇದೆ. ಆರೋಗ್ಯದಲ್ಲಿ ಆರೋಗ್ಯ ರಕ್ಷಣೆ ಮತ್ತು ಪೌಷ್ಟಿಕ ಆಹಾರದ ಹಕ್ಕನ್ನು ಪಡೆದುಕೊಂಡಿದ್ದಾರೆ. ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ ಮತ್ತು ಯೋಗಕ್ಷೇಮಕ್ಕೆ ಮಹತ್ವ ನೀಡುವುದು, ಭವಿಷ್ಯದಲ್ಲಿ ಜವಾಬ್ದಾರಿ ಹೊಂದಿರುವ ನಾಗರಿಕರಾಗಿ ಬೆಳೆಯಲು ಸಹಾಯಕವಾಗಿವೆ. ಇದಿಷ್ಟು ಮಕ್ಕಳ ಹಕ್ಕುಗಳ ಮಹತ್ವವಾಗಿದೆ. I hope ನಿಮಗೆ ನನ್ನ ವೀಡಿಯೋಸ್ಗಳು ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you friends.